ಕಾಂಗ್ರೆಸ್ ಪಕ್ಷದ ನಾಯಕ ಹಾಗೂ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರುವಂತಹ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಿನ್ನೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಿಸಲಾಯಿತು. ಶೃಂಗೇರಿ ಕ್ಷೇತ್ರ ಯುವ ಕಾಂಗ್ರೆಸ್ ಹಾಗೂ ಕೊಪ್ಪ ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಕೊಪ್ಪ ತಾಲೂಕಿನ ಭಂಡಿಗಡಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಉಚಿತ ನೋಟ್ಬುಕ್ ಮತ್ತು ಸಿಹಿ ವಿತರಿಸುವ ಮೂಲಕ ರಾಹುಲ್ ಗಾಂಧಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಶ್ರೀಜಿತ್ ದಂಡಿನಮಕ್ಕಿ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದಿರುವ ವಿದ್ಯಾರ್ಥಿಗಳು ಕೂಡ ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಬಹುದು. ರಾಹುಲ್ ಗಾಂಧಿ ಅವರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪ್ರೋತ್ಸಾಹ ನೀಡುವಂತಹ ಕೆಲಸವನ್ನ ಮಾಡಿ ಅಂತ ಹೇಳಿದ್ದಾರೆ. ಹೀಗಾಗಿ ನೋಟ್ಬುಕ್ ವಿತರಿಸಲಾಗ್ತಿದೆ ಅಂತ ಹೇಳಿದ್ರು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹಾಯ್. ಏನಕ್ಕೆ ನಾವು ಬುಕ್ಸ್ ಕೊಡ್ತಿರೋದಂತ ಗೊತ್ತಿದೆಯಾ ವಿಚಾರ? ಮಾಸ್ಟರ್ ಹೇಳಿದ್ರಲ್ಲ, ಗೊತ್ತಾಯ್ತಾ? ಏನು ವಿಚಾರ? ಇವತ್ತು ನಮ್ಮ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಹುಟ್ಟಿದಬ್ಬ. ಅದಕ್ಕೆ ನಮ್ಮ ದೇಶದಾದ್ಯಂತ ಯೂತ್ ಕಾಂಗ್ರೆಸ್ ಇಂದ ಬ್ಲಡ್ ಡೊನೇಷನ್ ಕ್ಯಾಂಪು, ಸರ್ಕಾರಿ ಶಾಲೆಗಳಿಗೆ ಬುಕ್ಸ್ ವಿತರಣೆ, ಈ ತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಿಮ್ಮೂರಿನ ನಿಜಾಮ್ ಅವರು ಈ ಮತ್ತು ಸುನೀಲ್ ಅವರು ಸೇರಿ ಈ ಶಾಲೆಯಲ್ಲಿ ಮಾಡಬೇಕು ಅಂತ ಹೇಳಿ ಅವರಿಬ್ರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಇದ್ದಾರೆ, ನಮ್ಮ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ದುರ್ಗಾಚರಣ ಇದ್ದಾರೆ, ಮತ್ತೆ ನಮ್ಮ ಎನ್ ಆರ್ ಪುರ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರತನ್ ಅವರು ಇದ್ದಾರೆ, ಮತ್ತೆ ನಮ್ಮ ಕೊಪ್ಪ ಬ್ಲಾಕ್ನ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುನಿಲ್ ಬಂಡಿಗಡಿ ಮತ್ತೆ ನಿಜಾಮುದ್ದೀನ್ ಅವರು ಇದ್ದಾರೆ. ಆಮೇಲೆ ಇವತ್ತು ಏನ್ ಉದ್ದೇಶ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಯ್ತು. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ಪುಸ್ತಕಗಳನ್ನು ಕೊಡ್ತಾ ಇದ್ದೀವಿ. ಇಡೀ ಯಾಕೆ ಸರ್ಕಾರಿ ಶಾಲೆ ಅಂತ ಕೊಡ್ತಿದೀವಿ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಅಂದ ತಕ್ಷಣ ಇತ್ತೀಚಿನ ಪೇರೆಂಟ್ಸ್ ಗಳಿಗೆ ತುಂಬಾ ಅಸಾಧ್ಯ ಮನೋಭಾವನೆ ಇದೆ. ಆದ್ರೆ ನಮ್ಮೂರ ಹೆಮ್ಮೆ ಅಂತ ಹೇಳಿ ಯೂತ್ ಕಾಂಗ್ರೆಸ್ ಇಂದ ನಾವು ಕಾರ್ಯಕ್ರಮ ಮಾಡ್ತಿದ್ವಿ. ಆ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕಿಗೆ ಟಾಪರ್ಸ್ ಗಳು ಬಂದಿರ್ತಕ್ಕಂಥದ್ದು ಎಲ್ಲರೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇ. ನಿನ್ನೆ ನಿನ್ನೆ ಒಂದು ನಮ್ಮೂರ ಹೆಮ್ಮೆ ಅನ್ನೋ ಕಾರ್ಯಕ್ರಮ ಅಡಿಯಲ್ಲಿ ನಿನ್ನೆ ಎನ್ ಆರ್ ಪುರದಲ್ಲಿ ಒಂದು ಊರಿಗೆ ಹೋಗಿದ್ದು. ಅಲ್ಲಿ ಅವನು ನೈಂಟಿ ಎಷ್ಟು ಒಂಬೈನೂರ ಎಂಬತ್ತೈದನೇ ರ್ಯಾಂಕ್ ನೀಟ್ ಪರೀಕ್ಷೆಯಲ್ಲಿ. ಅವನು ಸಹ ಒಂದು ಮೀನ್ ಕ್ಯಾಂಪಿನ ಒಬ್ಬ ಹುಡುಗ. ಅವನು ಸರ್ಕಾರಿ ಶಾಲೆಯಲ್ಲಿ ಓದಿ ಆ ಒಳ್ಳೆ ಉತ್ತಮವಾದಂತ ಒಂದು ವಿದ್ಯಾಭ್ಯಾಸ ಮಾಡಿ ಒಂಬೈನೂರ ಎಂಬತ್ತೈದನೇ ರ್ಯಾಂಕ್ ನೀಟ್ ಪರೀಕ್ಷೆಯಲ್ಲಿ ದೇಶದಲ್ಲಿ ಇಪ್ಪತ್ಮೂರು ಲಕ್ಷ ಸ್ಟೂಡೆಂಟ್ಸ್ ಬರೆದಿದ್ದಾರೆ. ಅದರಲ್ಲಿ ಒಂಬೈನೂರ ಎಂಬತ್ತೈದನೇ ರ್ಯಾಂಕ್ ಪಡೆದಿದ್ದಾನೆ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಓದೋರು ಸಹ ಉನ್ನತ ಮಟ್ಟದಲ್ಲಿ ಸ್ಥಾನ ಮಾಡಿ ಇದು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಅವನೊಬ್ಬ ಉದಾಹರಣೆ. ಆ ರೀತಿ ನೀವೆಲ್ಲ ಚೆನ್ನಾಗಿ ಓದ್ತಿರಲ್ಲ, ಇದೊಂದು ಜಸ್ಟ್ ಒಂದು ಪ್ರೋತ್ಸಾಹ ಅಷ್ಟೇ. ನಿಮ್ ಪೇರೆಂಟ್ಸ್ ನಿಮ್ಗೆಲ್ಲ ಬುಕ್ಸ್ ತಗ ಕೊಟ್ಟಿರ್ತಾರೆ, ಆದ್ರೆ ಸರ್ಕಾರಿ ಶಾಲೆಯ ಜೊತೆ ನಾವೆಲ್ಲ ಇದೀವಿ ಅನ್ನೋದಕ್ಕೆ ಇದೊಂದು ಒಂದು ಪ್ರೋತ್ಸಾಹ ಅಷ್ಟೇ. ಅದನ್ನೇ ನಮ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಇಂಥದ್ದು ಏನಾದ್ರು ಕೆಲಸ ಮಾಡಿ ನಮ್ಮ ಬರ್ತಡೇ ಆಚರಣೆ ಮಾಡಿ, ಕೇಕ್ ಕಟ್ ಮಾಡಿದೆಲ್ಲ ಇದ್ದಿದ್ದೆ, ಇಂಥದ್ದು ಏನಾದ್ರು ಒಂದು ಹೆಲ್ಪ್ ಮಾಡಿ ಅಂತ ಹೇಳಿದ್ದಾರೆ. ಅದರಂತೆ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಿದೀವಿ. ಎಲ್ಲ ಚೆನ್ನಾಗಿ ಓದ್ತಿರಲ್ಲ? ಹಾ, ಸರಿ.
ಇನ್ನು ಕೊಪ್ಪ ತಾಲೂಕು ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ನಿಜಾಂ ಬಂಡಿಗಡಿ ಮಾತನಾಡಿ, ರಾಹುಲ್ ಗಾಂಧಿಯವರ ಮಾರ್ಗದರ್ಶನದಂತೆ ಹುಟ್ಟುಹಬ್ಬದ ಪ್ರಯುಕ್ತ ದುಂದುವೆಚ್ಚ ಮಾಡದೆ ಹಳ್ಳಿ ಹಳ್ಳಿಗಳಲ್ಲಿ ಉಪಯುಕ್ತ ಕಾರ್ಯಕ್ರಮ ಮಾಡೋಕೆ ತಿಳಿಸಿದ್ದಾರೆ. ಹೀಗಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಪಯೋಗವಾಗುವಂತಹ ನೋಟ್ಬುಕ್ ಅನ್ನು ವಿತರಿಸಿದ್ದು, ಇನ್ನು ಮುಂದಿನ ದಿನಗಳಲ್ಲೂ ಇದೇ ರೀತಿಯ ಉಪಯುಕ್ತ ಆಗುವಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತೆ ಅಂತ ಹೇಳಿದ್ರು.
ಕಾರ್ಯಕ್ರಮದ ಅಧ್ಯಕ್ಷತೆ ಇರ್ತಕ್ಕಂಥ ರವಿಚಂದ್ರ ಅವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ರವಿಚಂದ್ರ ಅವರೇ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀಜಿತ್ ಅವರೇ, ಹಾಗೆ ಎನ್ ಆರ್ ಪುರ ತಾಲೂಕು ಅಧ್ಯಕ್ಷ ಅಂತ ರತನ್ ಅವರೇ, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರಾದಂಥ ಫೈರೋಜ್ ಅವರೇ, ಹಾಗೆ ಎಲ್ಲ ಶಿಕ್ಷಕ ವೃಂದವರೇ, ಹಾಗೆ ಈ ಕಾರಣ ಈ ಕಾರ್ಯಕ್ರಮಕ್ಕೆ ಮೇನ್ ಮುಖ್ಯ ಕಾರಣರಾದಂಥ ಸುನೀಲ್ ಮತ್ತು ನಿಜಾಮ್ ಅವರೇ, ಅವರೇ ಈ ಕಾರ್ಯಕ್ರಮನ ನಮ್ಮ ಬಂಡಗಡಿ ಶಾಲೆ ಇವತ್ತು ಆಯೋಜಿಸ ಆಯೋಜಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಮಕ್ಕಳೇ, ನಿಮ್ಗೆ ರಾಹುಲ್ ಗಾಂಧಿ ಅಂದ್ರೆ ಯಾರು ಅಂತ ಗೊತ್ತಾ? ಗೊತ್ತಾ? ನಮ್ಮ ದೇಶದ ಮೊದಲನೇ ಪ್ರಧಾನಿ ಯಾರು? ನಮ್ಮ ದೇಶದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರು.
ಜ್ವರ ಹೇಳ್ಬೇಕು.
ಜವಾಹರ್ಲಾಲ್ ನೆಹರು ಅವರ ಕುಟುಂಬದ ನಾಲ್ಕನೇ ಕುಡಿ ಈ ರಾಹುಲ್ ಗಾಂಧಿ. ಅವ್ರ ಅವ್ರ ಕುಟುಂಬದಲ್ಲಿ ಎಷ್ಟು ಜನ ಪ್ರಧಾನಿ ಪ್ರಧಾನಮಂತ್ರಿಗಳಾಗಿದ್ದಾರೆ? ಎಷ್ಟು ಜನ ಆಗಿದ್ದಾರೆ?
ಕೈ ತಡಿಮ.
ಯಾರಾಗಿದ್ದಾರೆ ಗೊತ್ತಾ? ಜವಾಹರ್ಲಾಲ್ ನೆಹರು ಅವರಾದ್ಮೇಲೆ ಅವರ ಮಗಳು ಮಗಳಾದಂತ ಶ್ರೀಮತಿ ಇಂದಿರಾ ಗಾಂಧಿ ಅವರಾಗಿದ್ದಾರೆ. ಅದಾದ್ಮೇಲೆ ಅವ್ರ ಮಗ ಆದಂತ ರಾಜೀವ್ ಗಾಂಧಿ ಅವರಾಗಿದ್ದಾರೆ. ಈಗ ನಮ್ಮ ಪ್ರೆಸೆಂಟ್ ನಮ್ಮ ಲೋಕಸಭಾ ಇದು ಏನು ಲೋಕಸಭೆ ಇದೆ, ಅದರ ವಿರೋಧ ಪಕ್ಷದ ನಾಯಕರಾಗಿ ಹಾಗೆ ಸಂಸದರಾದಂತ ರಾಹುಲ್ ಗಾಂಧಿ ಅವರು ಆ ನಾಯಕತ್ವವನ್ನು ವಹಿಸಿಕೊಂಡು ಇವತ್ತು ನಮ್ಮ ದೇಶದಲ್ಲಿ ಜನರ ಪರವಾಗಿ ಒಂದಷ್ಟು ಜನಪರವಾದ ಹೋರಾಟಗಳನ್ನ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರು ಇವತ್ತು ಶ್ರೀಜಿತ್ ಅವರು ಹೇಳಿದಾಗೆ ಯಾ ಕೆಲವೊಂದು ನಾಯಕರುಗಳು ಹುಟ್ಟುಹಬ್ಬನ ಕಟೌಟ್ ಹಾಕ್ಸ್ಕೊಳ್ಳೋದು, ಬ್ಯಾನರ್ ಹಾಕ್ಸ್ಕೊಳ್ಳೋದು, ಕೇಕ್ ಕಟ್ ಮಾಡಿಸೋದು, ದೊಡ್ಡ ದೊಡ್ಡ ಹಾರ ಹಾಕ್ಸ್ಕೊಳ್ಳೋದು ಮಾಡೋದು ಅವೆಲ್ಲ ದುಂದು ವೆಚ್ಚ. ದಯವಿಟ್ಟು ಇಂಥ ಸರ್ಕಾರಿ ಶಾಲೆಗಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡೋದ್ರ ಮೂಲಕ, ಅಥವಾ ರಕ್ತದಾನ ಶಿಬಿರಗಳನ್ನ ಮಾಡೋದ್ರ ಮೂಲಕ, ಅಥವಾ ಇನ್ಯಾವ್ದಾದ್ರು ಜನಪರ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ನಮ್ಮ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಂದ್ರೆ ಏನಂದ್ರೆ ಯಾರು ಮೂವತ್ತೈದು ವರ್ಷದ ಒಳಗಿನ ಯುವಕರಿದ್ದೀವಿ, ಮೂವತ್ತೈದು ವರ್ಷದ ಒಳಗಿನ ಯುವಕರಿದ್ದೀವಿ, ಆ ಯುವಕ ಯುವಕರದ ಒಂದು ಘಟಕವನ್ನ ಕಾಂಗ್ರೆಸ್ ಪಕ್ಷ ಸ್ಥಾಪಿಸುತ್ತೆ ಹಿಂದೆ. ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಗೆಲ್ಲರಿಗೂ ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು ಒಂದು ಏನು ಮಾರ್ಗದರ್ಶನವನ್ನು ಕೊಟ್ಟಿದ್ರು. ಏನಂತ, ಈ ತರ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೀವೆಲ್ಲ ದುಂದು ವೆಚ್ಚ ಮಾಡೋದ್ರ ಬದಲು ಈ ತರ ನಾಲ್ಕು ಜನಕ್ಕೆ ಸಹಕಾರ ಆಗೋ ತರ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಹಳ್ಳಿ ಹಳ್ಳಿಗಳಲ್ಲಿ ಅಂತ ಹೇಳಿ. ಹಾಗೆ ನೀವು ಈಗ ಓದ್ತಾ ಇದ್ದೀರಲ್ಲ ಈ ಸರ್ಕಾರಿ ಶಾಲೆ, ಈ ಸರ್ಕಾರಿ ಶಾಲೆಯ ಯೋಜನೆಯನ್ನು ತಂದಿದ್ದು ಕೂಡ ಇದೇ ರಾಹುಲ್ ಗಾಂಧಿ ಅವರ ಮೊದಲನೇ ಅವರ ಮುತ್ತಜ್ಜ ಆಗಿದ್ದಂತ ಜವಾಹರ್ಲಾಲ್ ನೆಹರು ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ಊರುಗಳಲ್ಲೂ ಸರ್ಕಾರಿ ಶಾಲೆಗಳಿರ್ಬೇಕು, ಅಲ್ಲಿ ಉಚಿತ ಶಿಕ್ಷಣವನ್ನ ಇಲ್ಲಿಯ ಬಡ ಮಕ್ಕಳಾಗ್ಲಿ ಅಥವಾ ಬೇರೆ ಯಾವುದೇ ಧರ್ಮ ಜಾತಿ ಭೇದ ಇಲ್ಲದೆ ಎಲ್ಲರೂ ಒಟ್ಟಾಗಿ ನಮ್ಮ ದೇಶದಲ್ಲಿ ಓದಬೇಕು, ಅವ್ರು ಓದಿ ನಮ್ಮ ದೇಶದ ಮುಂದಿನ ಸಶಕ್ತ ಪ್ರಜೆಗಳಾಗಬೇಕು ಅಂತೇಳಿ ಸರ್ಕಾರಿ ಶಾಲೆ ಶಾಲೆ ಯೋಜನೆಗಳನ್ನ, ಹಾಗೆ ಉಚಿತ ಶಿಕ್ಷಣ, ಉಚಿತ ಆಮೇಲೆ ಸರ್ಕಾರಿ ಆಸ್ಪತ್ರೆ ಸೌಲಭ್ಯಗಳೆಲ್ಲ ಇದೇ ಜವಾಹರ್ಲಾಲ್ ನೆಹರು ಅವರ ಕನಸು ಈಗ ಮುಂದುವರಿತಾ ಇಲ್ಲಿ ತನಕ ನಮ್ಮ ದೇಶ ನಡ್ಕೊಂಡು ಬಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ನಿಮ್ಮೆಲ್ಲರ ಕಡೆಯಿಂದ ಒಂದ್ಸತಿ ಹ್ಯಾಪಿ ಬರ್ತ್ಡೇ ಹೇಳ್ತೀರಾ? ಹಾ, ಹ್ಯಾಪಿ ಬರ್ತ್ಡೇ ರಾಹುಲ್ ಗಾಂಧಿ ಹೇಳ್ತೀರಾ?
ತುಂಬಾ ಖುಷಿ ಆಯ್ತು. ಎಲ್ಲಾದ್ರೂ ರಾಹುಲ್ ಗಾಂಧಿ ಅವರಿಗೆ ನೀವು ಈ ಈ ಬಂಡಗಡಿ ಅಂತ ಒಂದು ಕುಗ್ರಾಮದಿಂದ ಹೋದಂತ ಒಂದು ವಿಡಿಯೋ ಏನಾರು ಈ ಮಕ್ಕಳು ವಿಶ್ ಮಾಡಿ ಕಲಿಸ್ಕೊಂಡು ಅವರಷ್ಟು ಖುಷಿ ಪಡೆಯೋರು, ಅದೇ ಅವ್ರಿಗೆ ಇವತ್ತಿನ ಜನ್ಮದಿನ ದೊಡ್ಡ ಅತಿ ದೊಡ್ಡ ಗಿಫ್ಟ್ ಆಗ್ಬೋದು ಅನ್ನೋದು ನನ್ನ ಭಾವನೆ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸುನೀಲ್ ಸುಂಕಯ್ಯನ ಕೊಡುಗೆ, ಬಾಳೆಹೊನ್ನೂರು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ರತನ್, ಹಾಗೆಯೇ ಎಸ್ಡಿಎಂಸಿ ಅಧ್ಯಕ್ಷರಾಗಿರುವಂತಹ ರವೀಂದ್ರ, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರಾಗಿರುವಂತಹ ಫೈರೋಜ್ ಪಾಷಾ, ಶಾಲಾ ಶಿಕ್ಷಕರು, ಇತರ ಸಿಬ್ಬಂದಿ ವರ್ಗ ಮತ್ತು ಮಕ್ಕಳು ಕೂಡ ಭಾಗಿಯಾಗಿದ್ರು.
B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.